ನೀಲಿ ಅನ್ನೋದು ಬರೀ ಬಣ್ಣವಲ್ಲ, ಅಂಬೇಡ್ಕರ್ ಮತ್ತು ದಲಿತ ಪ್ರಜ್ಞೆಯ ಭಾಗಕ್ಕದು ಬಲು ದೊಡ್ಡ ಶಕ್ತಿಯ ಸಂಕೇತ. ದಲಿತ ಹೋರಾಟಗಳಲ್ಲಿ ಸಾಮಾನ್ಯವಾಗಿ ಎಲ್ಲೆಲ್ಲೂ ರಾರಾಜಿಸುವ ಬಣ್ಣ ನೀಲಿ. ಆ ನೀಲಿ ಬಣ್ಣ ಈಗ ಅಂಬೇಡ್ಕರ್ ಕುರಿತ ಅಮಿತ್ ಶಾ ಅವಹೇಳನಕಾರಿ ಹೇಳಿಕೆಯ ನಂತರದ ವಿಪಕ್ಷಗಳ ಪ್ರತಿಭಟನೆ ವೇಳೆಯಲ್ಲೂ ಪ್ರಧಾನವಾಗಿ ಕಾಣಿಸಿಕೊಂಡಿದೆ. ಲೋಕಸಭೆ ವಿಪಕ್ಷ ನಾಯಕ ರಾಹುಲ್ ಸೇರಿದಂತೆ ಹಲವಾರು ನಾಯಕರು ನೀಲಿ ಉಡುಪು ಧರಿಸಿ ಸಂಸತ್ತಿನಲ್ಲಿ ಕಾಣಿಸಿಕೊಳ್ತಿದ್ದಾರೆ. ಅಂಬೇಡ್ಕರ್ ಪರಂಪರೆಯನ್ನ ಸಂಕೇತಿಸುವ ಬಣ್ಣ ನೀಲಿ. ಪ್ರತಿಮೆಗಳಿಂದ ಜಂಡಾಗಳವರೆಗೆ ಯಾಕೆ ನೀಲಿ ಅನ್ನೋದು ದಲಿತಾಭಿಮಾನದ ಸಂಕೇತ ಆಗಿದೆ? ಯಾಕೆ ರಾಹುಲ್ ಸೇರಿದಂತೆ ವಿಪಕ್ಷ ನಾಯಕರು ಸಂಸತ್ತಿನಲ್ಲಿ ನೀಲಿ ಉಡುಪಿನಲ್ಲಿ ಕಾಣಿಸಿಕೊಳ್ತಿದ್ದಾರೆ? ನೀಲಿ ಬಣ್ಣ ಮತ್ತು ಅಂಬೇಡ್ಕರ್ ನಡುವಿನ ಬಂಧ ಮತ್ತು ಸಂಬಂಧ ಏನು? ದಲಿತ ಪ್ರಜ್ಞೆಯಲ್ಲಿನ ನೀಲಿ ಬಣ್ಣದ ಪಾತ್ರ ಮತ್ತು ಅರ್ಥವಂತಿಕೆ ಎಂಥದ್ದು? ದೇಶದ ನಾಗರಿಕರಿಗೆ ನ್ಯಾಯ, ಸಮಾನತೆ ಮತ್ತು ಸ್ವಾತಂತ್ರ್ಯವನ್ನ ಖಾತ್ರಿಪಡಿಸುವ ಚೌಕಟ್ಟನ್ನು ರೂಪಿಸಿ ಅವರಲ್ಲಿ ಭ್ರಾತೃತ್ವವನ್ನ ಉತ್ತೇಜಿಸಲು ಶ್ರಮಿಸಿದ ಸ್ವತಂತ್ರ ಭಾರತದ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರ ಎಲ್ಲ ಪ್ರತಿಮೆಗಳಲ್ಲೂ ನೀಲಿ ಬಣ್ಣ ಅಸ್ಮಿತೆಯಂತೆ ಇರೋದನ್ನ ಕಾಣಬಹುದು. ಆದ್ರೆ ನೀಲಿ ಬಣ್ಣನೇ ಯಾಕೆ? ದಲಿತ ಹೋರಾಟಗಾರ ಮತ್ತು ನಿವೃತ್ತ ಐಪಿಎಸ್ ಅಧಿಕಾರಿ ಎಸ್ಆರ್ ದಾರಾಪುರಿ ಅವರ ಪ್ರಕಾರ ಅಂಬೇಡ್ಕರ್ ಅವರು 1942ರಲ್ಲಿ ಸ್ಥಾಪಿಸಿದ್ದ ಶೆಡ್ಯೂಲ್ಡ್ ಕಾಸ್ಟ್ ಫೆಡರೇಷನ್ ಆಫ್ ಇಂಡಿಯಾದ ಧ್ವಜದ ಬಣ್ಣ ನೀಲಿ. ಮಧ್ಯದಲ್ಲಿ ಅಶೋಕ ಚಕ್ರವನ್ನ ಹೊಂದಿದ್ದ ನೀಲಿ ಬಣ್ಣದ ಧ್ವಜ ಅನಂತರ 1956ರಲ್ಲಿ ಅವರೇ ಕಟ್ಟಿದ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ಧ್ವಜಾನೂ ಆಯಿತು. ಆಕಾಶದ ಇನ್ನೊಂದು ಬಣ್ಣವೂ ಆಗಿರುವ ನೀಲಿ ವಿಶಾಲತೆಯನ್ನ ತೋರಿಸತ್ತೆ ಮತ್ತದು ಬಾಬಾ ಸಾಹೇಬರ ದೃಷ್ಟಿಕೋನವಾಗಿತ್ತು ಅಂತಾರೆ ದಾರಾಪುರಿ. ದೇಶದ ರಾಜಕಾರಣದಲ್ಲಿ ನೀಲಿ ಬಣ್ಣ ಇದೆಲ್ಲದರ ಹಿನ್ನೆಲೆಯಲ್ಲಿ ಮಹತ್ವ ಪಡೆದಿದೆ. ಮಾಯಾವತಿಯವರ ಬಹುಜನ ಸಮಾಜ ಪಕ್ಷ ತನ್ನ ಚಿಹ್ನೆ ಮತ್ತು ಧ್ವಜದಲ್ಲಿ ಪ್ರಮುಖವಾಗಿ ನೀಲಿಯನ್ನೇ ಅಳವಡಿಸಿಕೊಂಡಿದೆ. ನೀಲಿ ಬಣ್ಣದ ಜೊತೆಗಿನ ಅಂಬೇಡ್ಕರ್ ಅವರ ವೈಯಕ್ತಿಕ ಬಾಂಧವ್ಯ ಏನು? ನೀಲಿ ಬಣ್ಣ ಅಂಬೇಡ್ಕರ್ ಅವರ ಅತ್ಯಂತ ಪ್ರೀತಿಯ ಬಣ್ಣವಾಗಿತ್ತು. ಅವರ ಪತ್ನಿ ಕೂಡ ಅದರ ಬಗ್ಗೆ ಉಲ್ಲೇಖಿಸಿದ್ದಾರೆ. ಈಗ ಅಮಿತ್ ಶಾ ವಿರುದ್ಧದ ಪ್ರತಿಭಟನೆ ಹೊತ್ತಿನಲ್ಲಿ ಸಂಸತ್ತಿನಲ್ಲಿ ರಾಹುಲ್ ನೀಲಿ ಉಡುಪು ಧರಿಸ್ತಿರೋದು ಕೂಡ ಒಂದು ಹೇಳಿಕೆಯಂತೆ ಬಿಂಬಿತವಾಗ್ತಾ ಇದೆ. ಅಂಬೇಡ್ಕರ್ ಕುರಿತ ಅವಹೇಳನಕಾರಿ ಹೇಳಿಕೆಗಾಗಿ ಅಮಿತ್ ಶಾ ಕ್ಷಮೆ ಯಾಚನೆಗೆ ಮತ್ತು ರಾಜೀನಾಮೆಗೆ ವಿಪಕ್ಷಗಳು ಒತ್ತಾಯಿಸುತ್ತಿವೆ. ಪ್ರತಿಭಟನೆ ಭಾಗವಾಗಿಯೂ ಅಂಬೇಡ್ಕರ್ ಪರಂಪರೆಯ ಹೆಮ್ಮೆಯಾಗಿರುವ ನೀಲಿ ಬಣ್ಣ ಪ್ರಾಮುಖ್ಯತೆ ಪಡೆದಿದೆ. ನೀಲಿ ಬರೀ ಒಂದು ಬಣ್ಣ ಮಾತ್ರ ಅಲ್ಲ, ಅದೊಂದು ಪರಂಪರೆ, ಅದೊಂದು ಚಳುವಳಿ, ಅದೊಂದು ನ್ಯಾಯ ಮತ್ತು ಸಮಾನತೆಯ ಸಂಕೇತ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.